ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಹೇಳ್ತಾರೆ. ಅಂದ್ರೆ ಹಿಂದೆ ತಾಯಿ ಮೇಲೆ ಆಣೆ ಇಟ್ರೆ ಅಥವಾ ಮಾಂಗಲ್ಯದ ಮೇಲೆ ಆಣೆ ಇಟ್ರೆ ಅಲ್ಲಿಗೆ ಆ ನ್ಯಾಯ ಸಮಾಪ್ತಿ ಅಂತ ಹೇಳಿ. ಯಾಕೆಂದ್ರೆ ಅಷ್ಟೊಂದು ಗೌರವ ತಾಯಿ ಮೇಲೆ ಮತ್ತೆ ಮಾಂಗಲ್ಯದ ಮೇಲೆ ಎರಡರ ಮೇಲೂ ಇತ್ತು. ಅಂತಹ ಮಾಂಗಲ್ಯಕ್ಕೆ ಬೆಲೆ ಕೊಡ್ತಕ್ಕಂತಹ ಸಂಸ್ಕಾರಯುತ ಹೆಣ್ಣು ಮಕ್ಳಿಗೆ ಮಾತ್ರ, ಎಲ್ಲರಿಗೂ ಅಲ್ಲ ಈ ವಿಚಾರ. ಮಾಂಗಲ್ಯಕ್ಕೆ ಯಾವಾಗ್ಲೂ ಸಹ ಮಾಂಗಲ್ಯ ಅನ್ನುವಂಥದ್ದು ಒಂದು ಚಿನ್ನದ ತುಂಡಲ್ಲ ಅದು, ಅದಕ್ಕೆ ಮಹೋನ್ನತವಾದಂತಹ ಶಕ್ತಿ ಇರುವಂತಹ ಸೂತ್ರ. ಆ ಸೂತ್ರವನ್ನ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕು ವಿಧವಾದಂತ ಚತುರ್ವಿಧ ಫಲಗಳು ಉಂಟಾಗ್ಲಿ. ಧರ್ಮೇಚ ಅರ್ಥೇಚ ಕಾಮೇತ ಕಾಮೇಚ ನಾತಿಚರಾಮಿ ಅಂತ ಹೇಳ್ತಾರೆ. ಧರ್ಮೇಚ ಅರ್ಥೇಚ ಕಾಮೇಚ ನಾತಿಚರಾಮಿ ಅಂತ ಹೇಳಿ. ಅಂದ್ರೆ ಮೂರು ಧರ್ಮಗಳನ್ನ ನಿನ್ನ ನೀನು ಬರ್ಬೇಕಾದ್ರೆ ನನ್ನ ಹೆಂಡತಿಯಾಗಿ ಈ ಮೂರು ಗಂಟೆಗಳನ್ನ ಹಾಕ್ತಾ ಇದ್ದೀನಿ ಅಂತ ಹೇಳಿ. ಅಂತ ಮಾಂಗಲ್ಯ ಸೂತ್ರವನ್ನ ಅಥವಾ ಮಾಂಗಲ್ಯದ ಒಂದು, ಅಂದ್ರೆ ಕೆಲವರು ಬಟ್ಲು ತಾಳಿ ಹಾಕಿರ್ತಾರೆ, ಕೆಲವರು ಮತ್ತೊಂದು ತಾಳಿ ಹಾಕಿರ್ತಾರೆ, ಅವರವರ ಸಂಪ್ರದಾಯದ ಪ್ರಕಾರವಾಗಿ ಮಾಂಗಲ್ಯಗಳು ಇರುವಂತದ್ದಾಗತ್ತೆ. ಆ ಮಾಂಗಲ್ಯವನ್ನ ಯಾವಾಗ್ಲೇ ಆಗ್ಲಿ ಹೊರಗಡೆ ಇತರರಿಗೆ, ಪರಪುರುಷರಿಗಾಗ್ಲಿ ಅಥವಾ ಪರಸ್ತ್ರೀಗಾಗ್ಲಿ ದರ್ಶನ ಮಾಡಿಸೋದ್ರಿಂದ ಕುಂಕುಮತನ ಅನ್ನುವಂಥದ್ದು, ಪತಿ ಆಯುಷು ಅನ್ನುವಂಥದ್ದು ಕ್ಷೀಣ ಆಗತ್ತೆ. ಯಾಕೆ ಅಂದ್ರೆ ಇವಾಗ ಎಲ್ಲರೂ ಇಲ್ಲಿಗೆ ಕುತ್ತಿಗೆ ಭಾಗಕ್ಕೆ ಹಾಕೊಂತಾರೆ ಮಾಂಗಲ್ಯ. ಕೆಲವೊಂದು ಸಂಪ್ರದಾಯದಲ್ಲಿ ಮಾಂಗಲ್ಯನೇ ಹಾಕಲ್ಲ, ಸಿಂಧೂರ ಇಟ್ಟಿರ್ತಾರೆ. ಆದ್ರೆ ಸಂಪ್ರದಾಯಸ್ಥ ಹೆಣ್ಣು ಮಕ್ಳಿಗೆ ಮಾತ್ರನೇ ಹೇಳ್ತಾ ಇರೋದು. ಸುಮ್ನೆ ನಾನು ಕೆಲವೊಂದು ಕಮೆಂಟ್ಗಳು ನೋಡ್ದೆ, ನೀನ್ ಯಾರು ಹೇಳೋದಕ್ಕೆ, ಇದನ್ನೆಲ್ಲ ನೋಡ್ದೆ. ಯಾಕೆ ಅಂದ್ರೆ ಒಳ್ಳೇದ್ ಹೇಳೋದಕ್ಕೇನು ಭಯ ಇಲ್ಲ ನನಗೆ, ಕೆಟ್ಟದೇನು ನಾನು ಇಲ್ಲಿ ಮಾಡ್ತಾ ಇಲ್ಲ. ಪಾನ್ ಪರಕ್ ಹಾಕೊಳ್ಳಿ, ಅನ್ಸ್ ಹಾಕೊಳ್ಳಿ, ಅಥವಾ ಗೇಮ್ ಆಡಿ ಮನೆ ಹಾಳು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಮನೆ ಉದ್ಧಾರ ಆಗುವಂತ ಮಾತು ಹೇಳ್ತಾ ಇದ್ದೀನಿ. ಮನೆ ಉದ್ಧಾರ ಆಗುವಂತ ಮಾತನ್ಗಳನ್ನ ಕೇಳುವಂತ ಇಚ್ಛೆ ಇರೋರು ಕೇಳ್ಬೋದು. ಯಾಕಂದ್ರೆ ನಾನು ಎಲ್ಲೂ ಹೋಗಿ ಇಸ್ಪೀಟ್ ಆಡಿ, ಗೇಮ್ ಆಡಿ, ಆನ್ಲೈನ್ ಅಲ್ಲಿ ಗೇಮ್ ಆಡಿ ಅಂತ ಎಲ್ಲಿ ಯಾರೋ ಫಿಲಂ ಸ್ಟಾರ್ ತರನು ಅಥವಾ ಇನ್ನೊಬ್ಬ ಕ್ರಿಕೆಟರ್ ತರನು ನಾನು ಇಲ್ಲಿ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದೇನು, ಧರ್ಮವನ್ನ ಪರಿಪಾಲನೆ ಮಾಡಿ. ಧರ್ಮವನ್ನ ನೀವು ಪರಿಪಾಲನೆ ಮಾಡಿದ್ರೆ ನಿಮ್ಮನ್ನ ಧರ್ಮ ಪರಿಪಾಲನೆ ಮಾಡುತ್ತೆ ಅಂತ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳಿ ಧರ್ಮವನ್ನ ನಾವು ಪರಿಪಾಲನೆ ಮಾಡ್ಬೇಕು. ಹಾಗಾಗಿ ಪತಿವ್ರತ ಸ್ತ್ರೀ ಧರ್ಮವನ್ನ ಯಾರು ಪರಿಪಾಲನೆ ಮಾಡ್ತಾ ಇದ್ದಾರೆ ಅಂತಹ ಹೆಣ್ಣು ಮಕ್ಕಳು ಮಾಂಗಲ್ಯ ಸೂತ್ರವನ್ನ ಇನ್ನೊಬ್ಬರಿಗೆ ತೋರಿಸ್ದೆ ಅದನ್ನ ಒಳಗಡೆ ಇಟ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅವರಿಗೆ ಮಾಂಗಲ್ಯತನ ಅನ್ನುವಂಥದ್ದು ವೃದ್ಧಿ ಆಗತ್ತೆ. ಅವ್ರು ಯಾವಾಗ್ಲೂ ಸಹ ಎರಡೂ ಕೆನ್ನೆಗೆ ಅರ್ಶಿನ ಮತ್ತೆ ಹಣೆಗೆ ಕುಂಕುಮ ಮತ್ತೆ ಇಲ್ಲಿ ಸಿಂಧೂರವನ್ನ ಧಾರಣೆ ಮಾಡೋದ್ರಿಂದ ಪತಿಯ ಆಯುಷು ವೃದ್ಧಿ ಆಗತ್ತೆ ಅಂತ ಹೇಳಿ. ಸೊ ಇದು ವಿಶೇಷವಾಗಿರತ್ತೆ. ಸೊ ಮಾಂಗಲ್ಯವನ್ನ ಕಟ್ಕೊಂಡಿರುವಂತ ಎಲ್ಲಾ ಸುಮಂಗಲಿಗಳು, ಸುಮಂಗಲಿಯರು ಸಹ ಸುಮಂಗಲಿ ಆಗಿರ್ಲಿ, ಯಾರ್ಯಾರು ಇದನ್ನ ಪರಿಪಾಲನೆ ಮಾಡ್ತಾ ಇಲ್ಲ ಅವರು ಸುಮಂಗಲಿ ಆಗಿರ್ಲಿ, ಎಲ್ಲರ ಪತಿಯ ಆಯುಷು ವೃದ್ಧಿ ಆಗ್ಲಿ, ನಮ್ಮ ಭಾರತದ ಎಲ್ಲಾ ಹೆಣ್ಣು ಮಕ್ಕಳು ಸಹ ಸದಾಕಾಲ ದೀರ್ಘ ಸುಮಂಗಲಿ ಆಗಿರುವಂತ ಅನುಗ್ರಹ ಭಗವಂತ ಸಂಪ್ರಾಪ್ತಿ ಮಾಡ್ಲಿ. ಇಷ್ಟು ದಿನ ಆಗಿದ್ದಾಗೋಗಿದೆ, ಇನ್ನು ಮುಂದೆ ಆದ್ರೂ ಸಹ ಆ ಮಾಂಗಲ್ಯಕ್ಕೆ ಉತ್ತಮವಾದಂತಹ ಬೆಲೆಯನ್ನ ಕೊಟ್ಟು ಸಹಧರ್ಮಚಾರಿಣಿ ಅಂತಕ್ಕಂಥವಳು ಅದ್ರ ಬಗ್ಗೆ ಇನ್ನೊಬ್ರಿಗೆ ಅರಿವು ಮೂಡಿಸುವಂತ ಕೆಲಸ ಮಾಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ.